ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆಧಾರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತೆ. ಸ್ನೇಹಿತರೆ, ಈಗಾಗಲೇ ಕೆಸೆಟ್ದವರು ಫೈನಲ್ ಸ್ಕೋರ್ ಕಾರ್ಡ್ ಬಿಟ್ಟು ಹತ್ತತ್ರ ಒಂದು ವಾರ ಆಗ್ತಾ ಬಂತು. ಫೈನಲ್ ರಿಸಲ್ಟ್ ಇನ್ನೂ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ, ಪ್ರೊಸೆಸಿಂಗ್ ಇದೆಯಾ, ಸೊ ಏನೆಲ್ಲ ವಿಷಯಗಳು ಪ್ರಶ್ನೆಗಳಾಗಿ ನಮ್ಮ ಹತ್ರ ಉಳಿದಿವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕದ ಮಾಹಿತಿಗಳನ್ನು ಈ ಒಂದು ಸೆಷನ್ನಲ್ಲಿ ತಮಗೆ ಕೊಡ್ತೇನೆ. ಇನ್ನೊಂದು ವಿಷಯ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಎಂಟನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕುವ ದಿನಾಂಕ ಕೊನೆ ದಿನಾಂಕವಾಗಿರುತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಾಸಾದಂಥ ಅಭ್ಯರ್ಥಿಗಳು, ಅಂದರೆ ಕೆ ಸೆಟ್ ಪಾಸಾಗುವಂಥ ಅಭ್ಯರ್ಥಿಗಳು ಏನು ಮಾಡಬೇಕು, ಹಾಕಬೇಕಾ ಹಾಕಬಾರ್ದಾ? ಸೊ ಇಂಥ ಒಂದಿಷ್ಟು ಪ್ರಶ್ನೋತ್ತರಗಳಿಗೆ ಈ ಒಂದು ಸೆಷನ್ನಲ್ಲಿ ತಮಗೆ ಒಂದಿಷ್ಟು ಪರಿಹಾರಗಳನ್ನು ನಾನು ಇಲ್ಲಿ ಹೇಳ್ತಿದ್ದೇನೆ. ಸೊ ವಿಶೇಷವಾಗಿ ಕೆ ಸೆಟ್ ರಿಸಲ್ಟ್ಗೆ ಮೊದಲು ಬರೋಣ. ಕೆ ಸೆಟ್ ರಿಸಲ್ಟ್ ಅಂತ ಬಂದಾಗ ನಾನು ಕೆ ಇದವರಿಗೆ ಇವತ್ತು ಕಾಲ್ ಮಾಡಿದೆ. ಸೊ ಒಂದು ಹತ್ತು ಬಾರಿ ಕಾಲ್ ಮಾಡಿದ್ದೇನೆ, ಹನ್ನೊಂದನೇ ಬಾರಿ ಕಾಲ್ ರಿಸೀವ್ ಆಗಿದೆ. ಸೊ ವಿಶೇಷವಾಗಿ ಅವ್ರು ಹೇಳಿದಂಥ ವಿಷಯ ಏನಂತಂದರೆ, ನಾನು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳಿದೆ. ಅವರು ಇಲ್ಲ, ಮೊದಲಿಗೆ ನಾವು ಕಟ್ ಆಫ್ ಬಿಡ್ತೀವಿ, ಆಮೇಲೆ ರಿಸಲ್ಟ್ ಬಿಡ್ತೇವೆ ಅಂತ ಹೇಳಿದರು. ಸರ್, ಈಗ ಆಲ್ರೆಡಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕರೆದಿದ್ದಾರೆ. ಸೊ ತುಂಬ ಜನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಯಾವ ದಿನ ಬಿಡ್ತೀರಿ ಅಂತ ಹೇಳ್ಬೋದಾ ಅಂತ ಕೇಳಿದೆ. ಸೊ ಆ ಆ ರೀತಿ ನಾವು ದಿನಗಳನ್ನು ಹೇಳಲಿಕ್ಕೆ ಬರೋದಿಲ್ಲ. ಸೊ ವಿಶೇಷವಾಗಿ ಹೇಳಬೇಕಂದ್ರೆ ಈ ಒಂದು ವೀಕ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಟ್ಟೇ ಬಿಡ್ತೀವಿ ಅಂತ ಹೇಳಿದರು. ಸೊ ನಾನು ಕಾಲ್ ಮಾಡಿದ್ದು ಅವರಿಗೆ ಶನಿವಾರ. ಈ ವಾರ ಅಂತಂದರೆ ಇವತ್ತು ಶನಿವಾರ, ಇವತ್ತಾದರೂ ಬಿಡ್ಬೋದು, ಅಥವಾ ಸೋಮವಾರ, ಮಂಗಳವಾರ, ಬುಧವಾರದಿಂದ ಶುಕ್ರವಾರ, ಶನಿವಾರ. ಸೊ ಈ ರೀತಿ ದಿನಗಳಲ್ಲಿ ಅಲ್ಟರ್ನೇಟ್ ಡೇಸ್ನಲ್ಲಿ ಅವರು ಬಿಟ್ಟೇ ಬಿಡ್ತಾರೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಟ್ಟೇ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವತ್ತಾದರೂ ಬರ್ಬೋದು, ಅಥವಾ ಸೋಮವಾರದಿಂದ ಸೋಮವಾರ, ಮಂಗಳವಾರ, ಸೊ ಯಾವುದಾದ್ರೂ ಎರಡು ಮೂರು ದಿನಗಳಲ್ಲಿ ಬಿಟ್ಟೇ ಬಿಡ್ತಾರೆ ಅನ್ನೋದನ್ನು ಕನ್ಫರ್ಮ್ ಆಯಿತು. ಸೊ ನಾವು ಅವ್ರಿಗೆ ಮುಂದುವರೆದು ಸೊ ಯಾವ ದಿನ ಬಿಡ್ಬೋದು ಅಂತಂದು ಕುತೂಹಲದಿಂದ ಕೇಳಿದಾಗ, ಇಲ್ಲ ಮೇಡಮ್, ನೀವು ವೆಬ್ಸೈಟ್ ಚೆಕ್ ಮಾಡ್ತೀರಿ, ನಾವು ಹೇಳ್ತೇವೆ, ಆದರೆ ಯಾವ ದಿನ ಬಿಡ್ತೀವಿ ಅಂತ ಹೇಳಿ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಸೊ ಇದಿಷ್ಟು ಮಾಹಿತಿ. So K SET result hundred percent ಈ ವಾರದಲ್ಲಿ ಬಂದೇ ಬರುತ್ತೆ. ಅವರು ಕೂಡ ಕೆ ಸೆಟ್ ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿ ಹಾಕುವಂಥ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಸೊ ಆ ಒಂದು ಗಮನವನ್ನು ಕೂಡ ಅವರ ಅವರಿಗೆ ಇರುತ್ತೆ. ಸೊ ಹೀಗಾಗಿ ಎಂಟನೇ ತಾರೀಕಿನ ಒಳಗಡೆ ಆಗಿ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಸೋಮವಾರ, ಮಂಗಳವಾರ ಅಥವಾ ಇವತ್ತು ಶನಿವಾರ, ಶನಿವಾರ ಆದರೂ ಬರ್ಬೋದು, ಬುಧವಾರ ಆದರೂ ಬರ್ಬೋದು. ಸೊ ಇದು ಕೆ ಸೆಟ್ ರಿಸಲ್ಟ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಹಂಡ್ರೆಡ್ ಪರ್ಸೆಂಟ್ ಈ ವಾರ ನಾವು ಸೊ ಹಂಡ್ರೆಡ್ ಪರ್ಸೆಂಟ್ ಈ ವಾರ ನಾವು ಕೆ ಸೆಟ್ ರಿಸಲ್ಟನ್ನು ನೋಡೇ ನೋಡ್ತೇವೆ. ಸೊ ಇದಿಷ್ಟು. ಹಾಗಾದರೆ ಈ ಅಪ್ಲಿಕೇಶನ್ ಹಾಕುವವರು ಅಂತಾರೆ ಏನು ಮಾಡಬೇಕು? KSET ರಿಸಲ್ಟ್ ಇನ್ನೂ ಬಂದಿಲ್ಲ, ಸೊ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಹಾಕುವಾಗ ನಾವೇನು ಮಾಡಬೇಕು? ಎಂಟನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಸೊ ಎಂಟನೇ ತಾರೀಕಿನ ಒಳಗಡೆ ರಿಸಲ್ಟ್ ಬಂದರೆ ನೀವು ಆ್ಯಸ್ ಯೂಶುವಲ್ ಸರಿಯಾಗಿ ಹಾಕ್ತೀರಾ. ಆದರೆ ಇನ್ ಕೇಸ್ ಎಂಟನೇ ತಾರೀಕಿನ ಒಳಗಡೆ KSET ರಿಸಲ್ಟ್ ಬಂದಿಲ್ಲ ಅಂದ್ಕೊಳ್ಳಿ. ಸೊ ಆವಾಗ ಯಾರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಈ ಸಾರಿ KSET ಪಾಸ್ ಆಗೇ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದೆಯೋ ಅವರೆಲ್ಲ KSET ಆಗಿದೆ ಎಂಬ ಅಪ್ಲಿ ಎನ್ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ನಿಮಗಲ್ಲಿ ಅಪ್ಲಿಕೇಶನ್ ನಂಬರ್ ಕೇಳ್ಬೋದು ಅಥವಾ ಹಾಲ್ ಟಿಕೆಟ್ ನಂಬರ್ ಕೇಳ್ಬೋದು. ಸೊ ಯಾವುದನ್ನು ಕೇಳುತ್ತೋ ಅದನ್ನು ಅಪ್ಲೋಡ್ ಮಾಡಿರಿ, ಯಾಕಂದರೆ ನಿಮ್ಗೆ ಆಲ್ರೆಡಿ KSET ನಾ ಪಾಸ್ ಆಗೇ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಇರುತ್ತೆ. ಸೊ ಅಂಥ ಅಭ್ಯರ್ಥಿಗಳು ಮಾತ್ರ ಈ ಒಂದು ರೀತಿಯ ಆಯ್ಕೆಯನ್ನು ಹಾಕೋಬೇಕು. ಸೊ ಹಾಕ್ಕೊಂಡ ನಂತರ ಮುಂದೆ ಅತಿಥಿ ಉಪನ್ಯಾಸರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ಒಂದು ದಿನಾಂಕವು ಕೂಡ ಮುಂದೂಡ್ಬೋದು. ಏಕೆಂದರೆ ತುಂಬ ಅವ್ರಿಗೂ ಗೊತ್ತಿರುತ್ತೆ ಇವಾಗ ಆಲ್ರೆಡಿ KSET ರಿಸಲ್ಟ್ ಕೊನೆ ಹಂತದಲ್ಲಿದೆ, ಸೊ ಬಿಡುವಂಥ ಚಾನ್ಸಸ್ ಇದೆ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ. ಹೀಗಾಗಿ ಎಂಟನೇ ತಾರೀಕಿನ ಇದ್ದಿದ್ದು ಒಂದು ಮೂರ್ನಾಲ್ಕು ದಿನ ಏನು ಮಾಡ್ಬೋದು ಅಂದರೆ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾದಾಗ ನೀವೇನು ಮಾಡ್ಬೋದು ಅಂದರೆ ಎಡಿಟ್ ಮಾಡ್ಕೋಬೋದು. ಸೊ ಇದೊಂದು ಎರಡು ಆಯ್ಕೆಗಳು ನಿಮ್ಮೊಟ್ಟಿಗೆ ಇದೆ. ಯಾರಿಗೆಲ್ಲ ಕಾನ್ಫಿಡೆಂಟ್ ಇದೆಯೋ ಅವರೆಲ್ಲ ಈ ಕೂಡಲೇ KSET ಆಗಿದೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಸಂಬಂಧಪಟ್ಟಂತೆ ಏನು ಕೇಳುತ್ತಲ್ಲ, ಸೊ ಆ ಒಂದು ಅಪ್ಲಿಕೇಶನ್ ನಂಬರು ಅಥವಾ ಹಾಲ್ ಟಿಕೆಟ್ ನಂಬರು ಹಾಕ್ಕೊಂಡು ಕೆ ಸೆಟ್ಟನ್ನು ಹಾಕ್ಕೊಳ್ಳಿ, KSET ಆಗಿದೆ ಅಂತೇಳಿ ಹಾಕ್ಕೊಳ್ಳಿ. ಸೊ ಇನ್ನು ಉಳಿದಂಥ ಅಭ್ಯರ್ಥಿಗಳು ಅಂದರೆ ಸ್ವಲ್ಪ ಡೌಟ್ ಇರೋರು ಏನು ಮಾಡ್ಯಾರ ಅಂದರೆ ಒಂಚೂರು ವೇಟ್ ಮಾಡಿ, ಎಂಟನೇ ತಾರೀಕಿನ ಒಳಗಡೆ ಬರಬಹುದು ಅನ್ನೋದನ್ನು ಅವರಾಗಲೇ ಹೇಳಿದ್ದಾರೆ. ಅಂದರೆ ಈ ವಾರದಲ್ಲಿ ಬಿಟ್ಟೇ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೂ ಕೂಡ ಈ ಒಂದು ಅಪ್ಲಿಕೇಶನ್ ಕರೆದಿರೋದು ಕೂಡ ಅವ್ರಿಗೂ ಗೊತ್ತಿರುತ್ತೆ. ಸೊ ಹೀಗಾಗಿ ಅದರ ಒಳಗಡೆಗಾಗಿ ಅವರದ್ರು ಕೂಡ ರಿಸಲ್ಟ್ ಕೊಡಲಿಕ್ಕೆ ಪ್ರಯತ್ನಿಸ್ತಾರೆ. ಸೊ ಇನ್ ಕೇಸ್ ಬಂದಿಲ್ಲ ಅಂದರೂ ಕೂಡ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಯ ಅರ್ಜಿಗೆ ಹಾಕುವಂಥ ಕೊನೆ ದಿನಾಂಕ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಯಾವುದೇ ರೀತಿ ಅಭ್ಯರ್ಥಿಗಳು ಗೊಂದಲ ಮಾಡ್ಕೋಬೇಡಿ, ಭಯಪಡಬೇಡಿ. ಸೊ ನೀವೇನು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿದ್ರಲ್ಲ, ಸೊ ಈ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತೇಳಿ ಕೆ ಎದವ್ರು ಹೇಳಿದ್ದಾರೆ. ಸೊ ಆ ಕುರಿತು ಯಾವ ರೀತಿ ಗೊಂದಲ ಬೇಡ. ಸೊ ಇದಿಷ್ಟು ಮಾಹಿತಿಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ನಾನು ಈ ಒಂದು ಸೆಷನ್ನ ಮಾಡಿದ್ದು. ಸೊ ನಿನ್ನೆಯಿಂದ ತುಂಬ ಜನ ಅಭ್ಯರ್ಥಿಗಳು ನನಗೆ ಮೆಸೇಜ್ ಮಾಡ್ತಿದ್ರು. ಸೊ ಒಂದಿಷ್ಟು ಆರೋಗ್ಯದಲ್ಲಿ ಏರುಪೇರು ಆಗಿದ್ರೆ ಸೊ ಯಾರಿಗೂ ಕೂಡ ರಿಪ್ಲೈ ಮಾಡಲಿಕ್ಕೆ ಆಗಿದ್ದಿಲ್ಲ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತೇಳಿ ಬಂದಿದ್ದೆ. ಸೊ ಇದಿಷ್ಟು KSET ರಿಸಲ್ಟ್ ಮತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಚಾರಧಾರೆಗಳನ್ನು ಹಂಚ್ಕೋಬೇಕಿತ್ತು ಹೇಳಿದ್ದೇನೆ.
ಸೊ ಈ ಒಂದು ಸೆಷನ್ನಿಂದ ನಿಮಗೆ ಒಂದಿಷ್ಟು ಗೊಂದಲಗಳು ಪರಿಹಾರ ಆಗಿವೆ ಅಂತ ಭಾವಿಸ್ತೇನೆ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಹೆಚ್ಚಿನ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಇದೇ ರೀತಿ ಒಂದಿಷ್ಟು ಮಾಹಿತಿಗಳ ಪೂರಕವಾದಂಥ ಮಾಹಿತಿಗಳನ್ನು ಪಡಲಿಕ್ಕೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಟೆಲಿಗ್ರಾಮ್ಗೆ ಜಾಯಿನ್ ಆಗುವ ಮೂಲಕ ನಮ್ಮಿಂದ ಇನ್ನಷ್ಟು ಪರೀಕ್ಷೆಗೆ ಸಂಬಂಧಪಟ್ಟಂಥ ಪೂರಕವಾದ ಮಾಹಿತಿಗಳನ್ನು ತಾವಲ್ಲಿ ಪಡ್ಕೋಬಹುದು. ಹಾಗೆ ಮುಂದಿನ ಸೆಷನ್ನಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ವಿಶೇಷವಾದಂಥ ಮಾಹಿತಿಗಳನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.